ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ವಿ ರುದ್ರಾಪುರಿ, ಶ್ರೀ ಶಿವಯೋಗೇಶ್ವರ ಗ್ರಾಮೀಣ ಆಯುರ್ವೇದ ಮಹಾವಿದ್ಯಾಲಯ ಹಾಗೂ ಔಷಧಿ ತಯಾರಿಕಾ ಘಟಕದಿಂದ ಮಾತಾಡೋದು. ಇಂದು ನಾನು ತಮಗೆಲ್ಲರಿಗೂ ಕಾಂಚನಾರ ಸಸ್ಯದ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ಕಾಂಚನಾರವನ್ನು ಸಸ್ಯಶಾಸ್ತ್ರದಲ್ಲಿ ಬೊಹೆನಿಯಾ ವೆರಿಗೇಟಾ ಅಂತ ಕರೀತಿದ್ದು, ಇದನ್ನು ಕನ್ನಡದಲ್ಲಿ ನಾವು ಬಸವನ ಪಾದ ಅಥವಾ ಮಂದಾರದ ಹೂವು ಅಂತೇಳಿ ಕರಿತೇವೆ. ಇದರಲ್ಲಿ ಮೂರು ವಿಧಗಳಿದೆ. ಒಂದು ಗುಲಾಬಿ ಹೂವಿನ ಒಂದು ಸಸ್ಯ ಬರುತ್ತೆ, ಗಿಡ ಬರುತ್ತದೆ. ಅದೇ ರೀತಿ ಹಳದಿ ಹೂವಿಂದೊಂದು, ಬಿಳಿ ಹೂವಿಂದೊಂದು, ಈ ರೀತಿ ಮೂರು ವಿಧಗಳಲ್ಲಿ ಈ ಸಸ್ಯವು ನಮಗೆ ಸಿಗುತ್ತದೆ. ಇದು ಮುಖ್ಯವಾಗಿ ಕಷಾಯ ರಸ ಮತ್ತು ಶೀತ ಗುಣವನ್ನು ಹೊಂದಿರುತ್ತದೆ. ಮುಖ್ಯವಾಗಿ ಈ ಕಾಂಚನಾರ ಸಸ್ಯದ ತೊಗಟೆಯನ್ನು ಮತ್ತು ಹೂವನ್ನು ನಾವು ನಮ್ಮ ಶರೀರದಲ್ಲಾಗುವಂತಹ ಗಂಟುಗಳಲ್ಲಿ, ಗಳಗಂಡ ಇರ್ಬೋದು, ಗಂಡಮಾಲ ಇರ್ಬೋದು, ಅಥವಾ ಯುಟ್ರೈನ್ ಫೈಬ್ರಾಯ್ಡ್ಸ್ ಇರ್ಬೋದು, ಇಂತಹ ಗಂಟುಗಳಲ್ಲಿ ನಾವು ಇದನ್ನು ಮುಖ್ಯವಾಗಿ ಔಷಧಿ ಕಾರ್ಯಗಳಲ್ಲಿ ಬಳಸ್ತೇವೆ. ಇದರ ಕೆಲವು ಔಷಧಿ ಗುಣಗಳ ಬಗ್ಗೆ ತಿಳ್ಕೊಳ್ಳೋಣ. ಮುಖ್ಯವಾಗಿ ಇದನ್ನು ನಾವು ಗಳಗಂಡ ಮತ್ತು ಗಂಡಮಾಲ ಅಂದರೆ ನೊಡ್ಯುಲರ್ ಗೈಟರ್ ಅಂತ ಏನು ಹೇಳ್ತೀವಿ, ಅಥವಾ ಥೈರಾಯ್ಡ್ ಗಂಟು ಏನಾಗಿರುತ್ತೆ, ಅಲ್ಲಿ ಇದನ್ನು ನಾವು ಇದರ ತೊಗಟೆ ಚೂರ್ಣವನ್ನು ನಾವು ಶುಂಠಿ ಚೂರ್ಣದೊಂದಿಗೆ ನಿತ್ಯವೂ ಉಪಯೋಗಿಸ್ಬೋದು. ಹಾಗೆ ಇದರ ತೊಗಟೆ ಚೂರ್ಣವನ್ನು ಸ್ವಲ್ಪ ತ್ರಿಫಲಾ ಚೂರ್ಣ ಹಾಗೂ ಪಿಪ್ಪಲಿಯೊಂದಿಗೆ ಕೂಡಿಸಿ ಇದರ ಕಷಾಯವನ್ನು ಮಾಡಿ ನಾವು ನಿತ್ಯವೂ ಸೇವನೆ ಮಾಡೋದ್ರಿಂದ ಈ ಗಂಟುಗಳನ್ನು ಅಥವಾ ಬಾವನ್ನು ಇದು ಕಡಿಮೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತದೆ. ಅದೇ ರೀತಿ ಈ ಗಳಗಂಡದಲ್ಲಿ ನಾವು ಇದರ ತೊಗಟೆ ಚೂರ್ಣವನ್ನು ಸ್ವಲ್ಪ ತಂಡೂಲೋದಕ ಅಂದರೆ ಅಕ್ಕಿ ತೊಳೆದ ನೀರಿನಲ್ಲಿ ಕೂಡ ನಾವು ಇದನ್ನು ಉಪಯೋಗಿಸ್ಬೋದು. ಹಾಗೆ ಅರ್ಶರೋಗದಲ್ಲಿ ಅಂದರೆ ಪೈಲ್ ಮಾಸಸ್ನಲ್ಲಿ ಇದರ ತೊಗಟೆ ಚೂರ್ಣವನ್ನು ನಾವು ನಿತ್ಯವೂ ಮಜ್ಜಿಗೆಯೊಂದಿಗೆ ಸೇವನೆ ಮಾಡಬೇಕು. ಹಾಗೆ ರಕ್ತಪಿತ್ತ ಅಂತ ಏನು ಹೇಳ್ತೇವೆ ನಾವು, ಹಿಮೋಫಿಲಿಯಲ್ ಡಿಸಾರ್ಡರ್ ಅಥವಾ ರಕ್ ಬ್ಲೀಡಿಂಗ್ ಡಿಸಾರ್ಡರ್ ಅಂತ ಏನು ಹೇಳ್ತೇವೆ, ಅಲ್ಲಿ ನಾವು ಇದರ ಹೂವನ್ನು ಅಂದರೆ ಕಾಂಚನಾರದ ಹೂವನ್ನು ಶಾಲ್ಮಲಿ ಮತ್ತು ಖದೀರ ಹಾಗೂ ಪ್ರಿಯಂಗು ಸಸ್ಯದೊಂದಿಗೆ ನಾವು ಇದನ್ನು ಸೇವನೆ ಮಾಡಬೇಕು. ಅದೇ ರೀತಿ ಮಸೂರಿಕ ಅಂದರೆ ಚಿಕನ್ ಪಾಕ್ಸ್ ಅಂತ ಏನು ಹೇಳ್ತೀವಿ, ಅಲ್ಲಿ ಇದರ ತೊಗಟೆ ಕಷಾಯವನ್ನು ನಾವು ಸ್ವರ್ಣಮಾಕ್ಷಿಕ ಭಸ್ಮದೊಂದಿಗೆ ಸೇವನೆ ಮಾಡ್ಬೋದು. ಹಾಗೆ ಋಣಗಳಾದಾಗ ಅಥವಾ ಗಾಯಗಳಾದಾಗ ಇದರ ತೊಗಟೆ ಚೂರ್ಣವನ್ನು ನಾವು ಕಂಡ ಶರ್ಕರ ಅಂದರೆ ಕಲ್ಲು ಸಕ್ಕರೆಯೊಂದಿಗೆ ನಾವು ಇದನ್ನು ಉಪಯೋಗಿಸ್ಬೋದು. ಹಾಗೆಯೇ ಕೆಮ್ಮು ಉಂಟಾದಾಗ ಇದರ ತೊಗಟೆಯ ಚೂರ್ಣವನ್ನು ನಾವು ಶುಂಠಿಯೊಂದಿಗೂ ಹಾಗೂ ಬಾಯಿ ಹುಣ್ಣಾದಾಗ ಇದರ ತೊಗಟೆಯ ಕಷಾಯವನ್ನು ನಾವು ಗಾರ್ಗಲ್ ಮಾಡಲಿಕ್ಕೆ ಅಂದರೆ ಮುಕ್ಕಳಿಸಲು ಇದನ್ನು ಉಪಯೋಗಿಸ್ಬೋದು. ಬಾಯಿ ಹುಣ್ಣು ಅಂದರೆ ಅದು ಆ್ಯಂಗ್ಯುಲರ್ ಸ್ಟೊಮಟೈಟಿಸ್ ಇರ್ಬೋದು ಅಥವಾ ಆಪ್ತಸ್ ಅಲ್ಸರ್ ಇರ್ಬೋದು, ಅಲ್ಲಿ ಇದು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಅದೇ ರೀತಿ ಸ್ತ್ರೀ ರೋಗದಲ್ಲಿ ಬರುವಂತಹ ಯೂಟ್ರೈನ್ ಫೈಬ್ರಾಯ್ಡ್ಸ್ನಲ್ಲೂ ಇದು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡುತ್ತದೆ. ಮಾರುಕಟ್ಟೆಯಲ್ಲಿ ಈ ಕಾಂಚನಾರದ ವಿಶೇಷ ಔಷಧಿ ಅಂದರೆ ಕಾಂಚನಾರ ಗುಗ್ಗುಲು ಅಂತ. ಸಾಕಷ್ಟು ಬಾರಿ ಇದನ್ನು ಆಯುರ್ವೇದ ತಜ್ಞರು ತಮ್ಮ ಪ್ರಾಕ್ಟೀಸ್ನಲ್ಲಿ ಇದನ್ನು ಉಪಯೋಗ ಮಾಡುತ್ತಾರೆ. ನಮಸ್ಕಾರ.